ಈಗ ಉದ್ದಕ್ಕೂ ಇಲ್ಲಿ ನೋಡಿ ಇಪ್ಪೆ ಮರ ಇದೆ. ಇದು ಇದೊಂದು ಅರಣ್ಯ ಕೃಷಿಯ ಒಂದು ಭಾಗ ಇದು. ಇಲ್ಲಿ ಪಕ್ಷಿಗಳು ಬರ್ತವೆ, ಆತಿಥ್ಯ ನೀಡ್ತವೆ ಇಂಥವೆಲ್ಲ ಮರಗಳು. ಪಕ್ಷಿಗಳು ಬಂದಾಗ ನಮ್ಮ ಬೆಳೆಗೆ ಬೀಳುವಂತ ಕೀಟಗಳನ್ನ ಭಕ್ಷಣೆ ಮಾಡ್ತವೆ, ಅದು ಕೂಡ ಪ್ರಿಡೇಟರ್. ನಮ್ಮ ದೇಶವನ್ನ ಲೂಟಿ ಮಾಡಿದಂತಹ ಬ್ರಿಟಿಷ್ ಅವರು ಇವತ್ತು ಅರಣ್ಯ ಕೃಷಿಗೆ ಒಲವನ್ನು ತೋರಿಸ್ತಾ ಇದ್ದಾರೆ. ಆದ್ರೆ ನಾವು ಇವತ್ತು ರೈತರು ಏನ್ ಮಾಡ್ತಾ ಇದೀವಿ? ನಾನ್ ಕಂಡಂಗೆ ಅನೇಕ ರೈತರು ಈ ಮರದಿಂದ ನೆರಳಾಗತ್ತೆ, ಈ ನೆರಳಿಂದ ನಮ್ಗೆ ಇಳುವರಿ ಕುಂಠಿತವಾಗ್ತದೆ ಅಂತ ಹೇಳಿ ತಮ್ಮ ಜಮೀನಿನ ಸುತ್ತ ಇರುವ ಮರಗಳನ್ನ ತೆಗಿತಾ ಇದ್ದಾರೆ. ಹಿಂದೆ ನಮ್ಮ ಪೂರ್ವಜರು ಹಾಕಿದ್ದು ಅಥವಾ ನೈಸರ್ಗಿಕವಾಗಿ ಬೆಳೆದಿದ್ದು ಅವ್ರಿಗೆ ಆ ಮರದ ಮೌಲ್ಯ ಗೊತ್ತಿಲ್ಲದೇನೆ ಅಥವಾ ಆ ಮರದ ಬಗ್ಗೆ ಅದ್ ಎಷ್ಟು ಉಪಯೋಗ ಉಪಯೋಗ ಇದೆ ಅನ್ನೋ ಒಂದು ಅರಿವಿಲ್ದೇನೆ ಆ ಮರಗಳನ್ನೆಲ್ಲ ಇವತ್ತು ತೆಗಿತಾ ಇದ್ದಾರೆ. ಈ ಪಕ್ಷಿಗಳು ಇಲ್ಲಿಂದ ಬಂದು ಕೂತ್ಕೋತವೆ. ಹಾಗಾಗಿ ಅರಣ್ಯ ಕೃಷಿಯಿಂದ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಳಕ್ ಆಗದೆ ಇರೋಷ್ಟು ಅನೇಕ ಲಾಭಗಳಿದಾವೆ. ದಯವಿಟ್ಟು ನಿಮ್ಮ ಜಮೀನಿನ ಸುತ್ತ ಮರಗಳನ್ನ ಬೆಳೆಸಿ ಪೋಷಣೆ ಮಾಡಿ.